ಹಾಂ Tarun Sudhir ಅವರು ಮತ್ತು ಸೋನಲ್ ಅವರು ಮದುವೆ ಆಗ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. One of the best directors and of course my dear friend. ಅವ್ರ ತಂದೆ ಜೊತೆ ಸುಮಾರು ಸುಮಾರು ಸಿನಿಮಾಗಳು ಮಾಡಿದ್ದೀನಿ. ಅವ್ರು ಇದ್ದಿದ್ರೆ ನಿಜವಾಗ್ಲೂ ತುಂಬ ಹ್ಯಾಪಿಯಾಗಿರೋರು. But anyway, son is carrying on his good work. So ತುಂಬ ತುಂಬ ಖುಷಿ ಆಗ್ತಾ ಇದೆ. ಅವರಿಗೆ ಜೀವನದಲ್ಲಿ ತುಂಬ ಸಕ್ಸಸ್ ಸಿಗಲಿ ಅಂತ ಬೇಡ್ಕೊಳ್ತೀನಿ. Thanks. ಹಾಂ Tarun Sudhir ಅವರು ಮತ್ತು ಸೋನಲ್ ಅವರು ಮದುವೆ ಆಗ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. One of the best directors and of course my dear friend. ಅವ್ರ ತಂದೆ ಜೊತೆ ಸುಮಾರು ಸುಮಾರು ಸಿನಿಮಾಗಳು ಮಾಡಿದ್ದೀನಿ. ಅವ್ರು ಇದ್ದಿದ್ರೆ ನಿಜವಾಗ್ಲೂ ತುಂಬ ಹ್ಯಾಪಿಯಾಗಿರೋರು. But anyway, son is carrying on his good work. So ತುಂಬ ತುಂಬ ಖುಷಿ ಆಗ್ತಾ ಇದೆ. ಅವರಿಗೆ ಜೀವನದಲ್ಲಿ ತುಂಬ ಸಕ್ಸಸ್ ಸಿಗಲಿ ಅಂತ ಬೇಡ್ಕೊಳ್ತೀನಿ. Thanks.
ಎಲ್ಲರಿಗೂ ನಮಸ್ಕಾರ. ಇದು ಬಹಳ ಸಂತೋಷವಾದ ದಿನ. ನಮ್ಮ ನನ್ನ ಗೆಳೆಯ, ನನ್ನ ನಿರ್ಮಾಪಕ, ಯಾಕೆಂದ್ರೆ ಅವ್ರ ತಂದೆಯವರು ಒಂದು ಸಿನಿಮಾ ಮಾಡಿದ್ರು, ನಂದು ಹೈಕಮಾಂಡ್ ಅಂತ, ಅದ್ರಲ್ಲಿ ನಾನು ಲೀಡ್ ರೋಲ್ ಮಾಡಿದ್ದೆ. ಬಹಳ ಖುಷಿ ಆಗ್ತಾ ಇದೆ ತರುಣ್ ಮದುವೆ ಆಗ್ತಾ ಇರೋದು. ಇಷ್ಟೇ, ಹೊಸ ಬಾಳಿ ಕಾಲಿಡ್ತಾ ಇದ್ದಾರೆ. ನೂರು ವರ್ಷ ತುಂಬು ಜೀವನನ ಸುಖ ಸಂಸಾರದೊಂದಿಗೆ ಮಾಡ್ಲಿ ಅಂತ ಈ ಸಮಯದಲ್ಲಿ ನಿಮ್ಗಳ ಜೊತೆ ನಾನು ಕೂಡ ಹಾರೈಸ್ತಾ ಇದ್ದೀನಿ. All the best, God bless, thank you. ಎಲ್ಲರಿಗೂ ನಮಸ್ಕಾರ. ಇದು ಬಹಳ ಸಂತೋಷವಾದ ದಿನ. ನಮ್ಮ ನನ್ನ ಗೆಳೆಯ, ನನ್ನ ನಿರ್ಮಾಪಕ, ಯಾಕೆಂದ್ರೆ ಅವ್ರ ತಂದೆಯವರು ಒಂದು ಸಿನಿಮಾ ಮಾಡಿದ್ರು, ನಂದು ಹೈಕಮಾಂಡ್ ಅಂತ, ಅದ್ರಲ್ಲಿ ನಾನು ಲೀಡ್ ರೋಲ್ ಮಾಡಿದ್ದೆ. ಬಹಳ ಖುಷಿ ಆಗ್ತಾ ಇದೆ ತರುಣ್ ಮದುವೆ ಆಗ್ತಾ ಇರೋದು. ಇಷ್ಟೇ, ಹೊಸ ಬಾಳಿ ಕಾಲಿಡ್ತಾ ಇದ್ದಾರೆ. ನೂರು ವರ್ಷ ತುಂಬು ಜೀವನನ ಸುಖ ಸಂಸಾರದೊಂದಿಗೆ ಮಾಡ್ಲಿ ಅಂತ ಈ ಸಮಯದಲ್ಲಿ ನಿಮ್ಗಳ ಜೊತೆ ನಾನು ಕೂಡ ಹಾರೈಸ್ತಾ ಇದ್ದೀನಿ. All the best, God bless, thank you.
ಹಾ ಏನಂದ್ರೆ ತರುಣ್ ಯಾವಾಗಲೂ ತರುಣನಾಗೇ ಇದ್ರು, ಇವಾಗ ಮದುವೆ ಆಗಿದ್ದಾರೆ. ಬಹಳ ಸಂತೋಷ. ಫಸ್ಟ್ ಟೈಮ್ ಒಂದು ಮದುವೆಯಲ್ಲಿ ಇಷ್ಟೊಂದು ಕ್ಯಾಮ್ರಾಸ್ ನೋಡ್ತಾ ಇರೋದು ನಾನು. ಬಹಳ ಸಂತೋಷ. ಮಾಧ್ಯಮದವರು ಆ, ಎಲ್ಲರೂ ಬಂದಿದ್ದೀರಿ, ಬಹಳ ಸಂತೋಷ. ಆ ಒಂದೇನು ಅಂದ್ರೆ ನನಗೂ ಅವ್ರಿಗೂ ಅವ್ರ ತಂದೆ ಜೊತೆಯಲ್ಲಿ ಆಕ್ಟ್ ಮಾಡಿರುವಂತ ಒಂದು ಸ್ನೇಹ ಇದೆ, ಅದೊಂದು ಮರೆಯಕ್ಕಾಗಲ್ಲ, ಅದರಿಂದ ಬಂದೆ. ಆಮೇಲೆ ಅವರೇ ಅಷ್ಟು ವಿನಯವಾಗಿರ್ತಾರೆ ಇಬ್ರು. ಒಂದು ಆಸ್ತಿ ಕನ್ನಡಕ್ಕೆ ಇಬ್ಬರು ಮಕ್ಕಳು, ಸುಧೀರ್ ಕೊಟ್ಟೋಗಿರೋ ಎರಡು ಆಸ್ತಿಗಳು. ಆ ಆಸ್ತಿ ಮದುವೆ ಅಂದಾಗ ನಾವು ಬರ್ದೇ ಇರೋಕ್ಕಾಗುತ್ತಾ? ಅದಕ್ಕೆ thank you very much, ಧನ್ಯವಾದಗಳು. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾಧ್ಯಮದವರೆಲ್ಲ ಇಷ್ಟೊಂದು ಜನ ಸಹಕರಿಸ್ತಿದಾರಲ್ಲ, ಅವ್ರಿಗೆ ನನ್ನ ವಿಶೇಷವಾದ ನಮಸ್ಕಾರ. Thank you. ಹಾ ಏನಂದ್ರೆ ತರುಣ್ ಯಾವಾಗಲೂ ತರುಣನಾಗೇ ಇದ್ರು, ಇವಾಗ ಮದುವೆ ಆಗಿದ್ದಾರೆ. ಬಹಳ ಸಂತೋಷ. ಫಸ್ಟ್ ಟೈಮ್ ಒಂದು ಮದುವೆಯಲ್ಲಿ ಇಷ್ಟೊಂದು ಕ್ಯಾಮ್ರಾಸ್ ನೋಡ್ತಾ ಇರೋದು ನಾನು. ಬಹಳ ಸಂತೋಷ. ಮಾಧ್ಯಮದವರು ಎಲ್ಲರೂ ಬಂದಿದ್ದೀರಿ, ಬಹಳ ಸಂತೋಷ. ಆ, ಒಂದೇನು ಅಂದ್ರೆ ನನಗೂ ಅವ್ರಿಗೂ ಅವ್ರ ತಂದೆ ಜೊತೆಯಲ್ಲಿ ಆಕ್ಟ್ ಮಾಡಿರುವಂತ ಒಂದು ಸ್ನೇಹ ಇದೆ, ಅದೊಂದು ಮರೆಯೋಕ್ಕಾಗಲ್ಲ, ಅದರಿಂದ ಬಂದೆ. ಆಮೇಲೆ ಅವರೇ ಅಷ್ಟು ವಿನಯವಾಗಿರ್ತಾರೆ ಇಬ್ರು. ಒಂದು ಆಸ್ತಿ ಕನ್ನಡಕ್ಕೆ ಇಬ್ಬರು ಮಕ್ಕಳು, ಸುಧೀರ್ ಕೊಟ್ಟೋಗಿರೋ ಎರಡು ಆಸ್ತಿಗಳು. ಆ ಆಸ್ತಿ ಮದುವೆ ಅಂದಾಗ ನಾವು ಬರ್ದೇ ಇರೋಕ್ಕಾಗತ್ತಾ? ಅದಕ್ಕೆ thank you very much, ಧನ್ಯವಾದಗಳು. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾಧ್ಯಮದವರೆಲ್ಲ ಇಷ್ಟೊಂದು ಜನ ಸಹಕರಿಸ್ತಿದಾರಲ್ಲ, ಅವ್ರಿಗೆ ನನ್ನ ವಿಶೇಷವಾದ ನಮಸ್ಕಾರ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.